ಓಂ ಶಾಂತಿ. ಸ್ವಾತಂತ್ರ್ಯೋತ್ಸವದ ಸಂಭ್ರಮದ ಸಂತೋಷದ ಹಾರ್ದಿಕ ಶುಭಾಶಯಗಳು ಎಲ್ಲ ಭಾರತೀಯರಿಗೆ. ನಾವೆಲ್ಲರೂ ಸ್ವತಂತ್ರರಾಗಿ ದಶಕಗಳೇ ಕಳೆದು ಹೋದವು. ಬಹುಶಃ ಇವತ್ತಿನ ಈ ನಮ್ಮ ಸಂತತಿಗೆ ಅತಂತ್ರ ಭಾರತದ ಅರಿವು ಸಹ ಇಲ್ಲ. ಸಹಸ್ರಾರು ಜನರ ಬಲಿದಾನದಿಂದ, ಸಹಸ್ರಾರು ಜನರ ತ್ಯಾಗದಿಂದ ನಾವಿವತ್ತು ಸ್ವತಂತ್ರ ಭಾರತದಲ್ಲಿ ರಾಜಕೀಯವಾದ ಸ್ವಾತಂತ್ರ್ಯ, ಭೌಗೋಳಿಕವಾದ ಸ್ವಾತಂತ್ರ್ಯದ ಆನಂದವನ್ನು ಅನುಭವಿಸ್ತಾ ಇದ್ದೇವೆ. ದಾಸ್ಯತ್ವದಿಂದ ಬಾಹ್ಯವಾಗಿ ಮುಕ್ತರಾಗಿದ್ದೇವೆ. ಬೇರೆಯವರು ನಮ್ಮನ್ನಾಳುವುದರಿಂದ ಮುಕ್ತರಾಗಿದ್ದೇವೆ. ರಾಜತಂತ್ರವೂ ಇಲ್ಲ, ಪರತಂತ್ರವೂ ಇಲ್ಲ, ಸ್ವತಂತ್ರವಾದಂತಹ ಭಾರತದಲ್ಲಿ ಉಸಿರಾಡ್ತಾ ಇದ್ದೇವೆ. ಎಂತಹ ಸಂಭ್ರಮದ ಕ್ಷಣಗಳು, ನಮ್ಮ ಹಿರಿಯರ ತ್ಯಾಗ ಬಲಿದಾನಗಳನ್ನು ನೆನಪು ಮಾಡಿಕೊಳ್ಳುವಂತಹ ಮಧುರ ಕ್ಷಣಗಳು. ಎಂತಹ ಧೀರೋದಾತ್ತ ವ್ಯಕ್ತಿತ್ವವನ್ನು ಹೊಂದಿದಂತಹ ಸ್ವಾತಂತ್ರ್ಯ ಹೋರಾಟಗಾರರನ್ನು ಈ ನೆಲ ಕಂಡಿದೆ. ಅವರ ಬಲಿದಾನಗಳು ಎಷ್ಟು ಲೆಕ್ಕ ಮಾಡಿದರೂ ಸಹ ಕಡಿಮೆಯೇ. ಕೆಲವರನ್ನಷ್ಟೇ ನಾವು ಹೆಸರಿಸ್ತೇವೆ, ಮರೆತು ಹೋದ ಹೆಸರುಗಳು ಅದೆಷ್ಟೋ ಇತಿಹಾಸದಲ್ಲಿವೆ. ನಾವು ಭಾರತೀಯರ ಕೆಚ್ಚದೆಯ ಮಾತನಾಡುವುದಾದರೆ ನಾವೇನು ಸಿಪಾಯಿ ದಂಗೆ ಅಂತ ನೆನಪು ಮಾಡಿಕೊಳ್ತೇವೆ. ಸ್ವಾತಂತ್ರ್ಯೋತ್ಸವದ ಪ್ರಾರಂಭ ಅಥವಾ ಸ್ವಾತಂತ್ರ್ಯದ ಕಹಳೆ ಮೊಳಗಿದಂತಹ ದಿನ ನಮ್ಮ ಭಾರತೀಯ ಸೈನಿಕರಿಗೆ ಕೊಟ್ಟಂತಹ ಕಾಡ್ತೂಸುಗಳಿಗೆ ಗೋವಿನ ನೆಣವನ್ನು ಹಚ್ಚಲಾಗ್ತಾ ಇತ್ತು. ಅವರು ಅದನ್ನು ಹಲ್ಲಿನಿಂದ ಕಿತ್ತು ಎಸೆದು ಆ ಒಂದು ಕಾಡ್ತೂಸುಗಳನ್ನು ಓಪನ್ ಮಾಡಿ ಸಿಡಿಸಬೇಕಾಗ್ತಿತ್ತು. ಒಂದು ರೀತಿ ಭಾರತೀಯರಿಗೆ ಇವರ ಸನಾತನ ನಂಬಿಕೆಯ ಮೇಲೆ ಪ್ರಹಾರವಾಗಿತ್ತು. ಅದನ್ನು ವಿರೋಧಿಸಿ ಸಿಪಾಯಿ ದಂಗೆ ಪ್ರಾರಂಭವಾಯಿತು. ಹೀಗೆ ಸ್ವಾತಂತ್ರ್ಯದ ಕಿಚ್ಚು ಹೊತ್ತುಕೊಂಡಿತು. ದೇಶಾದ್ಯಂತ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ನಾವೆಲ್ಲರೂ ಪರತಂತ್ರದಿಂದ ಹೊರಬರಬೇಕು ಎನ್ನುವಂಥ ಏಕ ಹೋರಾಟ ಇವತ್ತು ನಮ್ಮನ್ನು ಸ್ವತಂತ್ರ ಭಾರತದಲ್ಲಿ ಬದುಕುವ ಒಂದು ಹರ್ಷವನ್ನು ನಮಗೆ ನೀಡಿದೆ. ಅದಕ್ಕಾಗಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಶ್ರಮಿಸಿದ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಒಂದು ಸಲ ತಲೆಬಾಗಿ ನಾವೆಲ್ಲರೂ ಸಹ ಶ್ರದ್ಧಾ ಸುಮನಗಳನ್ನು, ವಂದನೆಗಳನ್ನು ತಪ್ಪದೇ ಅರ್ಪಿಸೋಣ. ಆದರೆ ಒಂದು ಕ್ಷಣ ನಿಂತು ವಿಚಾರ ಮಾಡೋಣ. ಭೌತಿಕವಾಗಿ ಸ್ವತಂತ್ರರಾಗಿದ್ದೇವೆ, ಪರಕೀಯರ ದಾಳಿಯಿಂದ ಮುಕ್ತರಾಗಿದ್ದೇವೆ ಅಥವಾ ಪರಕೀಯರ ಬಂಧನದಿಂದ ಮುಕ್ತರಾಗಿದ್ದೇವೆ. ನಾವೇ ರಚಿಸಿಕೊಂಡ ಸಂವಿಧಾನ, ನಾವೇ ಆರಿಸಿ ಕಳಿಸಿದಂಥ ಪ್ರಜಾಪ್ರತಿನಿಧಿಗಳು ನಮ್ಮನ್ನು ಆಳ್ತಾ ಇದ್ದಾರೆ ಇವತ್ತು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರುವ ಪ್ರಜಾಸತ್ತಾತ್ಮಕ ಸರ್ಕಾರ ನಮ್ಮದಾಗಿದೆ. ಆದರೆ ಆತ್ಮೀಯರೇ, ನಾವಿವತ್ತು ಜಾತೀಯ ಬಂಧನಗಳಿಂದ ಮುಕ್ತರಾಗಿದ್ದೇವಾ? ಧರ್ಮದ ಭೇದದಿಂದ ಮುಕ್ತರಾಗಿದ್ದೇವಾ? ಕೋಮು ವೈರತ್ವದಿಂದ ಮುಕ್ತರಾಗಿದ್ದೇವಾ? ಭಾಷೆಯ ಗಡಿಗಳಿಂದ ಮುಕ್ತರಾಗಿದ್ದೇವಾ ಅಂತ ಪ್ರಶ್ನಿಸಿಕೊಂಡ್ರೆ ಎಲ್ಲದಕ್ಕೂ ಒಂದೇ ಉತ್ತರ, ಇಲ್ಲ. ಹೊರಗಿನ ಶತ್ರುಗಳನ್ನು ದೂರ ಮಾಡಿಕೊಂಡ್ವಿ, ಒಳಗಿನ ಹೊಡೆದಾಟ ಇನ್ನೂ ನಡೀತಾನೇ ಇದೆ. ಈ ಎಲ್ಲ ಅನೇಕತೆ ಹೋಗಿ ನಮ್ಮ ದೇಶ ಭಾರತ, ಜಹಾ ಡಾಲ್ ಡಾಲ್ ಪರ್ ಸೋನೆ ಕಿ ಚಿಡಿಯಾ ಕರ್ತೀತಿ ಬಸೇರಾ, ಓ ಭಾರತ್ ದೇಶ ಹೈ ಮೇರಾ ಅಂತ ಯಾವ ದೇಶವನ್ನು ನಾವು ಹೊಗಳ್ತೀವಿ, ಅಂತಹ ಭಾರತ, ಅಥವಾ ಎಲ್ಲಿ ನಾವೇನು ಭಾರತದ ವರ್ಣನೆಯನ್ನು ವಿಜಯನಗರ ಸಾಮ್ರಾಜ್ಯದನ್ನು ಕಾಣ್ತೇವೆ, ಅಂತಹ ಭಾರತ ಎಲ್ಲಿ ಬಳ್ಳದಲ್ಲಿ ಅಳೆದು ಮಾರ್ತಿದ್ರು, ಮನೆಗಳಿಗೆ ಬೀಗ ಹಾಕ್ತಿರ್ಲಿಲ್ಲ, ಮುತ್ತುರತ್ನಗಳನ್ನು ಬಳ್ಳದಲ್ಲಿ ಅಳೆತಿದ್ರು, ಇಂತಹ ಸಮೃದ್ಧವಾದ ಭಾರತ ಪುನಃ ಬರಬೇಕಾದ್ರೆ ನಾವೆಲ್ಲರೂ ಸ್ವತಂತ್ರರಾಗಬೇಕಾಗಿದೆ. ದೇಹ ಎನ್ನುವ ಸ್ವರಾಜ್ಯದಲ್ಲಿ ಒಂದು ಚೈತನ್ಯ ಶಕ್ತಿ ಆತ್ಮ ಇದೆ. ಈ ಶರೀರವನ್ನು ನಡೆಸುವಂತಹ ಶರೀರದ ಮಾಲೀಕ ಇವತ್ತು ಪರತಂತ್ರವಾಗಿದೆ. ಅನೇಕ ಬಂಧನಗಳಲ್ಲಿ, ಬೇಡಿಗಳಲ್ಲಿ ಬಂಧಿತವಾಗಿದೆ. ಈಗಾಗಲೇ ನಾವು ನೆನಪು ಮಾಡಿಕೊಂಡಂಥ ಭಾಷೆ, ದೇಶ ಅಥವಾ ಸಂಸ್ಕೃತಿ ಅನ್ನುವ ಹೆಸರಿನಲ್ಲಿ ಅಥವಾ ಜಾತಿ, ಧರ್ಮ ಎನ್ನುವಂತಹ ಗಡಿಗಳಲ್ಲಿ ಸಿಕ್ಕಿ ಹಾಕಿಕೊಂಡು ಭಾರತೀಯತೆ ನಶಿಸಿ ಹೋಗ್ತಾ ಇದೆ. ನಾವೆಲ್ಲ ಒಂದು ಎನ್ನುವಂತಹ ಭಾರತ, ಸ್ವರ್ಣಿಮ ಭಾರತವನ್ನು ಮಾಡಬೇಕಾದಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಅದಕ್ಕಾಗಿ ನಾವೆಲ್ಲ ಒಂದು, ನಾವೆಲ್ಲ ಬಂಧುಗಳು ಎನ್ನುವ ಭಾವನೆ ಪುನಃ ಜಾಗೃತವಾಗಬೇಕಾದ್ರೆ ಸಂಪೂರ್ಣವಾಗಿ ಮಾನಸಿಕವಾಗಿಯೂ ಆಂತರಿಕವಾಗಿಯೂ ಸರ್ವತಂತ್ರ ಸ್ವತಂತ್ರವಾಗಬೇಕಾದಂಥ ಅವಶ್ಯಕತೆ ಇವತ್ತು ನಮ್ಮಲ್ಲಿದೆ. ಅತಿಯಾದ ಲೋಭ, ಲಾಲಸೆ, ತಾನಲ್ಲ ತನ್ನ 10 ಪೀಳಿಗೆಗಾಗಿ ಸಂಪಾದಿಸುವಂತಹ ಅತಿಯಾದ ದುರಾಸೆ, ಇಂತಹ ಮನೋಭಾವಗಳಿಂದ ಮುಕ್ತರಾಗಿ ನನಗಾಗಿ ಅಷ್ಟೇ ಅಲ್ಲ ನಮಗಾಗಿ ಬದುಕುವಂತಹ ಮನೋಭಾವ ಇವತ್ತು ಸಮಾಜದಲ್ಲಿ ಬರಬೇಕಾಗಿದೆ. ಎಲ್ಲರನ್ನ ಪ್ರೀತಿಸ್ತಾ ಗೌರವಿಸ್ತಾ ದೇಶವನ್ನ ಒಂದು ಮನೆಯ ಹಾಗೆ, ಕುಟುಂಬದ ಹಾಗೆ ಗೌರವಿಸುವ, ಪ್ರೀತಿಸುವಂತಹ ಮನೋಭಾವ ಸೃಷ್ಟಿಯಾಗಬೇಕಾಗಿದೆ. ಹೇಳ್ತಾರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ಅದು ನಿಜವಾಗಬೇಕಾದ್ರೆ ನಮ್ಮ ಜನ್ಮಭೂಮಿಯಾದ ಭಾರತ ಪುನಃ ಸುವರ್ಣ ಭಾರತವಾಗಬೇಕು, ಸ್ವರ್ಣಿಮ ಭಾರತವಾಗಬೇಕು ಅಂದರೆ ನಾವೆಲ್ಲರೂ ಸ್ವತಂತ್ರರಾಗಬೇಕಾಗಿದೆ. ರಾಜಕೀಯ ಸ್ವಾತಂತ್ರ್ಯದ, ಭೌತಿಕ ಸ್ವಾತಂತ್ರ್ಯದ ಜೊತೆಗೆ ನಾವೆಲ್ಲರೂ ಸ್ವರಾಜ್ಯವನ್ನು ಪಡೆದುಕೊಳ್ಬೇಕು. ಹೇಗೆ ಆಗ ಘೋಷಣೆ ಕೂಗಿದ್ರು ಸ್ವರಾಜ್ಯ ನಮ್ಮ ಜನ್ಮಸಿದ್ಧ ಹಕ್ಕು ಅಂತ, ಹಾಗೆ ಶರೀರ ಎನ್ನುವ ರಾಜ್ಯವನ್ನು ಸರಿಯಾಗಿ ನಡೆಸುವಂತಹ ಸ್ವರಾಜ್ಯವನ್ನು ಪಡೆದುಕೊಳ್ಳುವುದರ ಮೂಲಕ ನಿಜವಾದ ಸಂಪೂರ್ಣ ಸ್ವಾತಂತ್ರ್ಯವನ್ನು ನಾವೆಲ್ಲರೂ ಪಡೆದುಕೊಳ್ಳೋಣ. ಆಗ ನಮ್ಮಲ್ಲಿ ಒಗ್ಗಟ್ಟು ಮೂಡಿದಾಗ, ಸೋದರತೆ ನೆಲೆಸಿದಾಗ, ಬಂಧುತ್ವ ಬಂದಾಗ, ದ್ವೇಷ ಮನೋಭಾವ ಇಲ್ಲವಾದಾಗ ಪುನಃ ಸ್ವರ್ಣಿಮ ಭಾರತವನ್ನು ನಾವು ನೋಡುವುದಕ್ಕೆ ಸಾಧ್ಯ. ಆದ್ದರಿಂದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಧೀಮಂತ ಮಹಾನುಭಾವರನ್ನ, ಮಹಾತ್ಮರನ್ನ ಸ್ಮರಿಸ್ತಾ ನಾವೆಲ್ಲರೂ ಆ ಸ್ವಾತಂತ್ರ್ಯವನ್ನು ಉಳಿಸುವ, ಬೆಳೆಸುವ ಜೊತೆಗೆ ಸ್ವರ್ಣಿಮ ಭಾರತವನ್ನು ನಿರ್ಮಿಸುವ ಸತ್ಸಂಕಲ್ಪಗಳನ್ನು ಹೊಂದೋಣ. ಜೈ ಭಾರತ, ಜೈ ಹಿಂದ್. ಪುನಃ ಜೈ ಸ್ವರ್ಣಿಮ ಭಾರತ ಎನ್ನುವ ಸಂಕಲ್ಪಗಳನ್ನು ಮಾಡೋಣ. ಓಂ ಶಾಂತಿ.